ವಿಡಿಯೋ ಅಲ್ಲಿ ಕಡಿಮೆ ಇತ್ತು. ಸೊ ನೋಡಿ, ಒಂದು ಏರಿಯಾ ಫುಲ್ ಮುಳುಗೋಗ್ಬಿಟ್ಟಿದೆ. ಕುರುಬ್ದೇರಿ ಅಂತ ಇದು ಫುಲ್ ಎಲ್ಲ ಮುಳುಗೋಗ್ಬಿಟ್ಟೈತೆ. ಸೊ ಬೆಳಗ್ಗೆಗಿಂತ ಇವಾಗ ಜಾಸ್ತಿ ಆಗ್ಬಿಟ್ಟಿದೆ ಸ್ನೇಹಿತರೆ. ಈ ಥರ ನೀರು ಬರೋದು ಅಪರೂಪ. ಯಾವಾಗ್ಲಾರು ಒಂದು 5 ವರ್ಷಕ್ಕೆ 10 ವರ್ಷಕ್ಕೆ ಒಂದೊಂದ್ಸಲಿ ಬರ್ತಾ ಇರುತ್ತೆ. ಸೊ ನಾವು ನೋಡಿದ್ದು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಅದಾದ್ಮೇಲೆ ಇದೆ ಫಸ್ಟ್ ನೋಡ್ತಾ ಇರೋದು. ಸೊ ನೋಡಿ ಎಷ್ಟು ನೀರು ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ನೀರು ಬಂದ್ಬಿಟ್ಟಿದೆ. ಸೊ ಒಳಗಡೆ ಎಲ್ಲ ತುಂಬಿಟ್ಟಿದೆ, ಆ ಕಡೆಯಿಂದ ಬಳಸ್ಕೊಂಡು ಬಂದಿರೋದು. ಸೊ ನೋಡಿ, ಬೆಳಗ್ಗೆಗಿಂತ ಈಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಬೆಳಗ್ಗೆ ಮೀಡಿಯಮ್ ಆಗಿತ್ತು, ಇವಾಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಸುಮಾರು ಅಲ್ಲಿ ಗಂಟ ಬಂದ್ಬಿಟ್ಟಿದೆ. ಸೊ ನೋಡಿ ದೇವಸ್ಥಾನ ಹತ್ತತ್ರ. ಸೊ ಈ ಥರ ಬರೋದು ಅಪರೂಪಕ್ಕೆ ಒಂದ್ಸಲ 10 ವರ್ಷಕ್ಕೋ ಒಂದು 15 ವರ್ಷಕ್ಕೋ ಬರುತ್ತೆ. ಸೊ ನೋಡಿ ಇವಾಗಲೂ ಮಳೆ ಬರ್ತಾನೆ ಇದೆ ಸಿಕ್ಕಾಪಟ್ಟೆ. ರಾತ್ರಿ ಎಲ್ಲ ಫುಲ್ ಮಳೆ ಹೋಗ್ತಿದೆ, ಆದ್ರೂ ಇನ್ನೂ ಕಡಿಮೆ ಆಗಿಲ್ಲ. ಸಾಕು ಬಾರ. ಈ ಎಲ್ಲ ಫ್ಯಾಮಿಲೀಸ್ ಎಲ್ಲ ಕರ್ಕೊಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಇದಾರೆ. ಯಾಕೆಂದ್ರೆ ಅಲ್ಲೆಲ್ಲ ಮೋರಿಗಳಿದೆ, ಹೊರಗಡೆ ಬೀಳ್ದೋಗ್ಬಿಡ್ತಾರೆ. ಒಂದು 6 ಜನ ಫುಲ್ ನೀರ್ ಮಧ್ಯೆ ನಿಂತ್ಕೊಂಡೆ ಫೋಟೋಗಳೆಲ್ಲ ತಗೋತಾ ಇದಾರೆ. ಸೊ ನೋಡಿ, ಯಾಕೆಂದ್ರೆ ಕರೆಂಟ್ ಇದೆ, ಸ್ವಲ್ಪ ಡೇಂಜರ್, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು. ಎಲ್ಲ ಫುಲ್ ತುಂಬೋಗ್ಬಿಟ್ಟಿದೆ. ನಂಜುಂಡೇಶ್ವರನ ದೇವಸ್ಥಾನ ಇದು ಸ್ಟ್ಯಾಚು ಏನಿದೆ ಅದ್ರ ಮುಂದೆ ನೋಡಿ ಫುಲ್ ತುಂಬ್ಕೊಬಿಟ್ಟು ಜನ ಎಲ್ಲ ಸೆಲ್ಫಿ ಗಿಲ್ಫಿ ಎಲ್ಲ ತಗೋತಾವ್ರೆ. ಸೊ ನೋಡಿ ಸ್ಟ್ಯಾಚು ಹತ್ರ ಫುಲ್ಲಾಗಿ ತುಂಬ್ಕೊಬಿಟ್ಟಿದೆ. ಪಾಪ ಹುಳಗಳು, ಹಾವುಗಳು, ಮೀನುಗಳು ಎಲ್ಲ ಮೇಲ್ಗಡೆ ಬಂದ್ಬಿಡುತ್ತೆ ಇವಾಗ. ಸೊ ನೋಡಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ದಾರೆ ಇಲ್ಲಿ.
ದೇವಸ್ಥಾನ ಇಲ್ಲಿ ನೋಡಿ, ಇಲ್ಲಿ ಹತ್ತತ್ರ ಇದೀವಿ. ನೀರು ಇಷ್ಟು ಹತ್ರ, ಇನ್ನು ಇಷ್ಟೇ ಗ್ಯಾಪು. ಬಂದ್ಬಿಟ್ರೆ ಇನ್ನೇನು ಹತ್ಬಿಟ್ರೆ ಹತ್ತಲ್ಲ, ಒಟ್ಟಿನಲ್ಲಿ ಐತೆ ಲಾಸ್ಟು, ಇನ್ನು ಮುಂದಕ್ಕೆ ಬರಲ್ಲ ನೀರು. ಯಾಕೆಂದರೆ ಇದೆ ಫೈನಲ್ಲು, ಇದ್ರ ಮೇಲೆ ಹತ್ತಲ್ಲ. ನಾವು ಸುಮಾರು ವರ್ಷಕ್ಕೊಂದ್ಸಲ ಈ ಥರ ಬರೋದು ನೀರಿದ್ದು ಅಪರೂಪಕ್ಕೆ. ಸೊ ಇವಾಗ ಒಂದು 6 ವರ್ಷದ ಹಿಂದೆ ಬಂದಿತ್ತು, ಅದಾದ್ಮೇಲೆ ಈಗಲೇ ಬರ್ತಾ ಇರೋದು. ಇವಾಗ ಈ ವರ್ಷ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಸೊ ನೋಡಿ ಏನಾಗಿದೆ, ರೂಮ್ಸ್ ಎಲ್ಲ ಫುಲ್ ಈ ಕಡೆ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಈ ಕಡೆ ಸೈಡ್ ರೂಮ್ಸು ಮತ್ತೆ ಈ ಕಡೆ ಏನೋ ಟಾಯ್ಲೆಟ್ಸ್ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಕಂಪ್ಲೀಟ್ ತುಂಬ್ಕೊಂಡಿದ್ದಾರೆ ನೋಡಿ. ಇಲ್ಲಂತೂ ಫುಲ್ಲಾಗಿ ತುಂಬೋಗ್ಬಿಟ್ಟಿದೆ ನೀರು. ನೋಡಿ ಎಲ್ಲ ಜನ ಎಲ್ಲ ಗಾಡಿ ಓಡಿಸ್ಕೊಂಡು ಡೇಂಜರ್, ಯಾಕಂದ್ರೆ ನೀರು ಕಾಣಲ್ಲ, ಜನಗಳಿಗೆ ಗೊತ್ತಾಗಲ್ಲ, ಚರಂಡಿ ಇರುತ್ತೆ ಅಲ್ಲಿ. ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ಬಿಸಿಲಿತ್ತು, ಅಷ್ಟೇ ಮಳೆ ಹೊಡೆದ್ಬಿಟ್ಟು ನೋಡಿ ಹೆಂಗೆ ನೀರು ತುಂಬ್ಕೊಂಡಿದೆ ಫುಲ್ಲಾಗಿ. ಫುಲ್ ಅದು ಗೋಪುರ ಗಂಡನ ತುಂಬ್ಕೊಂಡಿದೆ, ಗೋಪುರ ಹತ್ತತ್ರ ನೋಡ್ಕೊಂಡ್ರೆ ರಶ್ ಇದೆ. ಅಬ್ಬಬ್ಬ. ಆಕ್ಟಿವ್ ಎಲ್ಲ ಹೋಗಕ್ಕಾಗಲ್ಲ, ಯಾಕಂದ್ರೆ ಇಂಜಿನ್ ಒಳಗೆ ನೀರು ಹೊಂಟೋಗ್ಬಿಡುತ್ತೆ, ಕಷ್ಟ. ಫುಲ್ಲು ಎಲ್ಲ ಆ ಕಡೆ ಹೋಗಕ್ಕೆ ಪರದಾಡ್ತಾರೆ ಜನ, ಹೋಗಕ್ಕೂ ಜಾಗ ಇಲ್ಲ, ಹಂಗಾಗ್ಬಿಡುತ್ತೆ.
ಸೊ ಓಕೆ, ಬನ್ನಿ ಈಗ ಮುಂದ್ಗಡೆ ಹೋಗಿ ನೋಡೋಣ. ಅಲ್ಲಿದೆ ಇನ್ನೂ ಚೆನ್ನಾಗಿ. ಮಳೆ ಮಳೆ ಮನೆ ಎಲ್ಲ ಮುಳಿಕೊಂಡ್ಬಿಟ್ಟಿತ್ತು, ಆ ಕಡೆ ಹೋಗೋಣ ಬನ್ನಿ. ಸೊ ನೋಡಿ, ಬೆಳಗ್ಗೆಗಿಂತ ಇವಾಗ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಇನ್ನೇನು ಕೆಲವೇ ಹೈಟ್ ಇದೆ, ಕೆಲವು ಸ್ವಲ್ಪನೇ ಸ್ವಲ್ಪ ಇದೆ. ಇನ್ನು ತುಂಬ್ಕೊಂಬಿಟ್ರೆ ಫುಲ್ಲು 16 ಕಾಲು ಮಂಟಪ ಮುಳುಗಿರೋದು ಇಷ್ಟೇ ಇಲ್ಲ, ಮುಳುಗೋಗ್ಬಿಡುತ್ತೆ ಫುಲ್ಲು. ಸೊ ಇದು 16 ಕಾಲು ಮಂಟಪ ಇನ್ನೇನು ಮುಳುಗಲ್ಲ ಒಟ್ಟಿನಲ್ಲಿ ಇದೆ ಲಾಸ್ಟ್ ನೋಡಿ, ಇವತ್ತೇ ಲಾಸ್ಟು. ಇನ್ನು ಬರಲ್ಲ ಮಳೆ,
ನೆಟ್ಟೆ ಆನಾಗಿಲ್ಲ.
ಇನ್ನು ಬರಲ್ಲ ಮಳೆ, ಇದೇ ಲಾಸ್ಟ್. ಇಷ್ಟ್ರ ಮೇಲೆ ಬರಲ್ಲ ಚಿನ್ನ ಮಳೆ, ಇದೇ ಲಾಸ್ಟ್. ಸೊ ನೋಡಿ, ನಿನ್ನೆ ಎಲ್ಲ ಸ್ವಲ್ಪ ಇತ್ತು ನೀರು, ಇವತ್ತು ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದೆ. ನೋಡಿ, ನಿನ್ನೆ ಅಲ್ಲಿ ಗಂಟ ಬಂದಿತ್ತು, ಇವತ್ತು ಹೆವಿ ಆಗ್ಬಿಟ್ಟಿದೆ. ಸೊ ನಿನ್ನೆ ನೋಡಿರ್ತೀರಲ್ಲ ವಿಡಿಯೋ, ಅಲ್ಲಿ ಕಡಿಮೆ ಇತ್ತು. ಸೊ ಇಲ್ಲಿ ನೋಡಿ ಎಷ್ಟಾಗ್ಬಿಟ್ಟಿದೆ ಇವಾಗ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ನೋಡಿ, ಸೊ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ, ಯಾಕೆಂದ್ರೆ ಅಷ್ಟೊಂದು ನೀರು ಬಂದ್ಬಿಟ್ಟಿದೆ ಈ ಸಲ. ಸೊ ಇನ್ನೂ ಏರುತ್ತೆ, ಮಳೆ ಬರ್ತಾ ಇದೆ, ಗೊತ್ತಿಲ್ಲ ಏನಾಗುತ್ತೆ ನಮ್ದು. ಸೊ ಇದೇ ನಿನ್ನೆ ನೋಡಿದ್ರಲ್ಲ. ಸೊ ನೋಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಲಿಂಗಣ್ಣ ಅವ್ರ ಛತ್ರ ಫುಲ್ ಆಗ್ಬಿಟ್ಟಿದೆ, ಒಳಗಡೆ ಎಲ್ಲ ಫುಲ್ ನೀರು ಬಂದ್ಬಿಟ್ಟಿದೆ, ಫುಲ್ ಕಂಪ್ಲೀಟ್ ಆಗಿ ಮುಳುಗೇ ಬಿಟ್ಟಿದೆ. ಸೊ ನೋಡಿ ಒಳಗಡೆ ಎಲ್ಲ. ಓಕೆ ನೋಡಿ, 16 ಕಾಲು ಮಂಟಪ ಫುಲ್ಲು ಮುಳುಗೋಗ್ತಾ ಇದೆ. ಒಟ್ಟಲ್ಲಿ ಇದೇ ಲಾಸ್ಟ್, ಇದ್ರ ಮೇಲೆ ಬರಲ್ಲ ನೀರು ನಾನು ಹೇಳ್ದಂಗೆ. ಯಾಕೆಂದ್ರೆ ಇದು ಮುಳುಗೋಗ್ಬಿಟ್ರೆ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಇದೇ ಲಾಸ್ಟು. ಇನ್ನು ನೀರು ಬರಲ್ಲ, ಇಷ್ಟೇ ಲಾಸ್ಟು, ಇನ್ನು ಮಳೆ. ಸೊ ಓಕೆ ನೋಡಿ, ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಇತ್ತು, ಇವತ್ತು ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ನಿನ್ನೆ ಅಲ್ಲಿ ಗಂಟ ಹೋಗಿದ್ವಿ. ಸೊ ಇವತ್ತಂತೂ ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದೆ ಪರಶುರಾಮ್ ಗುಡಿ. ಸೊ ನೋಡಿ, ನಿನ್ನೆ ಎಲ್ಲ ಸ್ವಲ್ಪ ಇತ್ತು ನೀರು, ಇವತ್ತು ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದೆ. ಕಾಲ್ ಕಾಲ್ ಭಾಗ ಇತ್ತು, ಇವತ್ತು ಫುಲ್ಲಾಗಿ ಮುಳುಗೋಗ್ಬಿಟ್ಟಿದೆ ನೀರು. ಸೊ ಆ ಕಡೆ ಮನೆನೂ ಕೂಡ ಅಷ್ಟೇ. ಸೊ ನೋಡಿ, ನಿನ್ನೆ ಅಲ್ಲೆಲ್ಲ ಕಡಿಮೆ ಇತ್ತು ನಂಜುಂಡೇಶ್ವರನ ಗೋಪುರ ಹತ್ರ.